Cricket ಎಂಬ ಜೆಂಟಲ್ಮೆನ್ ಗೇಮ್ ವಿವಾದಗಳಿಗೇನೂ ಕಡಿಮೆ ಇಲ್ಲ. ಆನ್ ಫೀಲ್ಡ್ ವಿವಾದದ ಹೊರತಾಗಿ ವರ್ಣಭೇದದಂತಹ ವಿವಾದಗಳು ಕ್ರಿಕೆಟ್ಗೆ ಕಪ್ಪು ಚುಕ್ಕಿಯಂತೆ ಅಂಟಿವೆ. ಇದರಿಂದ ಸೌತ್ ಆಫ್ರಿಕಾ ತಂಡ ಬ್ಯಾನ್ಗೆ ಗುರಿಯಾಗಿದೆ. ಆಸ್ಟ್ರೇಲಿಯಾ, ಇಂಗ್ಲೆಂಡ್, ಸೌತ್ ಆಫ್ರಿಕಾ ಪ್ರವಾಸಗಳಲ್ಲಿ ವರ್ಣಭೇದ ಸುದ್ದಿ ಆಗಾಗ ಹೊರಬೀಳ್ತಾ ಇವೆ. ಈ ದೇಶಗಳ ಪ್ರವಾಸಕ್ಕೆ Team India ತೆರಳದಾಗಲೂ ಈ ಕಾರಣಕ್ಕೆ ವಿವಾದ ನಡೆದಿರುವುದಿದೆ. ಆದರೆ ಟೀಂ ಇಂಡಿಯಾದ ಒಳಗಡೆಯೇ ವರ್ಣಭೇದ ಜೋರಾಗಿ ನಡೀತಾ ಇತ್ತಂತೆ. ಈ ಶಾಕಿಂಗ್ ಸುದ್ದಿಯನ್ನ ವೇಗಿ ಶ್ರೀಶಾಂತ್ ಹಂಚಿಕೊಂಡಿದ್ದಾರೆ. ವರ್ಣಭೇದ ಟೀಂ ಇಂಡಿಯಾಗೂ ಕೂಡ ಹೊರತಾಗಿಲ್ವಂತೆ. ಈ ತಾರತಮ್ಯಕ್ಕೆ ಸ್ವತಃ 2007ರ ಟಿ20 ವಿಶ್ವಕಪ್, 2011ರ ಏಕದಿನ ವಿಶ್ವಕಪ್ ಗೆಲುವಿನ ತಂಡದ ಸದಸ್ಯನಾಗಿದ್ದ ವೇಗಿ S Sreesanth ಗುರಿಯಾಗಿದ್ದಾರೆ. ಸೌತ್ ಇಂಡಿಯನ್ ಎಂಬ ಕಾರಣಕ್ಕೆ ಟೀಂ ಇಂಡಿಯಾದಲ್ಲಿ ತನ್ನನ್ನ ಮದ್ರಾಸಿ ಮದ್ರಾಸಿ ಎಂದು ಕರೆಯಲಾಗ್ತಾ ಇತ್ತು ಅಂತ S Sreesanth ಹೇಳ್ಕೊಂಡಿದ್ದಾರೆ. ಬಣ್ಣದ ಕಾರಣಕ್ಕೂ ಹೀಯಾಳಿಸಿದ್ದಾರೆ. ರಾಹುಲ್ ದ್ರಾವಿಡ್, ಕುಂಬ್ಳೆ ಅವರಂತ ಆಟಗಾರರನ್ನ ಹೊರತುಪಡಿಸಿ ಸೌತ್ ಇಂಡಿಯಾದ ಸೆಕೆಂಡ್ ಲೈನ್ ಪ್ಲೇಯರ್ಗಳು ಇಂತಹ ಟೀಕೆಗಳಿಗೆ ಸದಾ ಗುರಿಯಾಗ್ತಾ ಇದ್ರು ಅಂತ ಶ್ರೀಶಾಂತ್ ಹೇಳ್ಕೊಂಡಿದ್ದಾರೆ.